ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಈ ಮೂಲಂಗಿ ಸೊಪ್ಪು ಮೂಲಂಗಿ ಎಷ್ಟು ಒಳ್ಳೇದಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಮ್ಮ video ನೋಡೋಣ. Welcome back to Sushanthi vlogs Kannada. ಇಲ್ಲಿ ನಾವು ಮೂಲಂಗಿ ಪಲ್ಯ ಮಾಡಿದಾಗ ಆ ಸೊಪ್ಪುನ ಫ್ರೆಶ್ ಆಗಿರಬೇಕು, ಗ್ರೀನ್ ಕಲರ್ ಇರಬೇಕು, ನೆಕ್ಸ್ಟ್ ಹಣ್ಣಾಗಬಾರ್ದು, ಬಾಡಿರಬಾರ್ದು. ಬಾಡೋಗ್ಬಿಟ್ರು ಅಷ್ಟು ಟೇಸ್ಟ್ ಬರಲ್ಲ, ಹಣ್ಣಾದರೂ ಅಷ್ಟು ಟೇಸ್ಟ್ ಬರಲ್ಲ. ಫ್ರೆಶ್ ಆಗಿದ್ರೇ ಆ ಪಲ್ಯ ಬಂದು ನಮಗೆ ಟೇಸ್ಟಾಗಿ ಬರುತ್ತೆ. ಈ ಮೂಲಂಗಿ ತಿಂದರೆ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಜಾಂಡಿಸ್ ಬರುತ್ತಲ್ಲ, ಯಾರಿಗಾದ್ರೂ ಜಾಂಡಿಸ್ ಬಂದಾಗ ಮೂಲಂಗಿ ತಿಂದರೆ ಜಾಂಡಿಸ್ ಕಡಿಮೆ ಆಗುತ್ತೆ. ನಮ್ಮ ಮನೆಯವ್ರಿಗೆ ಆಲೇ 20 ವರ್ಷ ಹಿಂದೆ ಸ್ವಲ್ಪ ಲೈಟಾಗಿ ಜಾಂಡಿಸ್ ಬಂತು. ಆವಾಗ ನಾವು ಒಬ್ಬರ ಹತ್ರ ತೋರಿಸ್ಕೊಂಡ್ರೆ, ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡ್ರೆ ಅವರು ಆಯುರ್ವೇದಿಕ್ ಔಷಧಿ ಕೊಟ್ಟರು. ಜೊತೆಯಲ್ಲಿ ದಿನಾನು ಮಜ್ಜಿಗೆನ ಜೊತೆ ಈ ಮೂಲಂಗಿ ನಂಚ್ಕೊಂಡು ತಿನ್ನಿ, ಒಂದು ವಾರ ಮಾಡಿ ಕಡಿಮೆ ಆಗುತ್ತೆ ಅಂದರು. ಜಾಂಡಿಸ್ ಬಂದಾಗ ಆಯಿಲ್ ತಿನ್ನಬಾರ್ದು, ಮಸಾಲೆ ತಿನ್ನಬಾರ್ದು, ಅರ್ಶಿಣನೂ ತಿನ್ನಬಾರ್ದು. ಆ ಥರ ಪಥ್ಯದಲ್ಲಿದ್ದಾಗ ದಿನ ಒಂದು ವಾರ ನೀವು ಔಷಧಿ ತಗೊಂಡಷ್ಟು ದಿನ ಮಜ್ಜಿಗನ್ನ ಮೂಲಂಗಿ ತಿಂದರೆ ನಿಮ್ಮ ಜಾಂಡಿಸ್ ಅನ್ನೋದು ಬೇಗ ಕ್ಲಿಯರ್ ಆಗುತ್ತೆ, ಓಕೆನಾ? ಅದಕ್ಕೆ ಯಾವತ್ತು ಮೂಲಂಗಿ ಸೊಪ್ಪನ್ನ ಯೂಸ್ ಮಾಡಿ. ಈ ಥರ ಫ್ರೆಶ್ ಇರೋ ಸೊಪ್ಪೆಲ್ಲ ಕಿತ್ತಾದ್ಮೇಲೆ ಅದ್ರ ಒಳಗಡೆ ಮೊಟ್ಟೆ ಆಮೇಲೆ ಹುಳ ಇರುತ್ತೆ, ಕಪ್ಪು ಕಪ್ಪು ಮೊಟ್ಟೆಗಳಿರುತ್ತೆ, ಹುಳ ಇರುತ್ತೆ. ಸೊ ಅದಕ್ಕಾಗಿ ಪ್ರತಿಯೊಂದು ಎಲೆನೂ ಬಿಡಿಸಿ ಬಿಡಿಸಿ ಚೆಕ್ ಮಾಡಿದ ಮೇಲೇ ನಾವು ಕಟ್ ಮಾಡಬೇಕು. ಮೂಲಂಗಿ ಸೊಪ್ಪು ಪಲ್ಯ ಮಾಡಿದಾಗ ಬರೀ ಮೂಲಂಗಿ ಸೊಪ್ಪು ಪಲ್ಯ ಮಾಡಿದರೆ ಅಷ್ಟು ಟೇಸ್ಟ್ ಬರಲ್ಲ. ಇದ್ರ ಜೊತೆಗೆ ಒಂದು 3-4 ಮೂಲಂಗಿ ಹಾಕಿ ಪಲ್ಯ ಮಾಡಿದರೆ ಸಖತ್ ಟೇಸ್ಟ್ ಇರುತ್ತೆ. ಈ ಮೂಲಂಗಿ ತೊಟ್ಟು ಇದೆಯಲ್ಲ, ಇದು ಎಸಿಬಾರ್ದು. ಇದನ್ನು ನಾವು ಸಾಂಬಾರು, ಹುಳಿ ಸಾಂಬಾರು ಮಾಡ್ತೀವಲ್ಲ, ಆ ಸಾಂಬಾರಿಗೆ ಬಳಸ್ಕೊಂಡ್ರೆ ತಿಂದಾಗ ಚೆನ್ನಾಗಿರುತ್ತೆ, ಸ್ಮೆಲ್ಲು ಸಖತ್ತಾಗಿ ಬರುತ್ತೆ, ಓಕೆನಾ? ಕರ್ನಾಟಕದಲ್ಲಿ ಮೂಲಂಗಿ ಸೊಪ್ಪು ಅಷ್ಟು ಬಳಸಲ್ಲ, ಪಲ್ಯ ಮಾಡಲ್ಲ. ನಾನು 1 ಇಯರ್ ಬ್ಯಾಕ್ ಮೂಲಂಗಿ ಸೊಪ್ಪು ಪಲ್ಯ ಮಾಡಿದ್ದೆ. video ಅಪ್ಲೋಡ್ ಮಾಡಿದಾಗ ನನ್ನ ಫ್ರೆಂಡ್ ಸರ್ಕಲಲ್ಲಿ ಇದ್ರ ಜೊತೆ ಪಲ್ಯ ಮಾಡ್ತಾರೆ, ನಮ್ಗೆ ಇಷ್ಟು ದಿನ ಗೊತ್ತೇ ಇಲ್ಲ ನೋಡಿ, ನೀವು video ಅಪ್ಲೋಡ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ರೆ, ನಾವೀಗ ಮಾಡಿ ತಿಂತಾ ಇದೀವಿ, ತುಂಬ ಟೇಸ್ಟ್ ಆಗಿರುತ್ತೆ, ನಿಜ ನಮಗೆ ಗೊತ್ತಿರಲಿಲ್ಲ ಅಂತ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಮೂಲಂಗಿ ಸೊಪ್ಪು ಕಟ್ ಮಾಡಿ ತೊಳೆದಾದ್ಮೇಲೆ ಒಲೆ ಮೇಲೆ ಇಟ್ಟು ಕುದಿಸ್ಬಿಟ್ಟು ಬಸ್ದು ಅಡುಗೆ ಮಾಡ್ತಾರೆ. ಕುದಿಸ್ಬಿಟ್ಟು ಬಸ್ದುಬಿಟ್ರೆ ಆ ನೀರಲ್ಲಿ ಔಷಧ ಗುಣ ಹೋಗ್ಬಿಡುತ್ತೆ. ಸೊ ಯಾವತ್ತೂ ಆ ತಪ್ಪನ್ನ ಮಾಡಬೇಡಿ, ಓಕೆನಾ? ಈಗ ಬೇಕಾಗಿರೋ ಪದಾರ್ಥಗಳು ನೋಡೋಣ. ಈರುಳ್ಳಿ ಮೀಡಿಯಂ ಸೈಜ್ ಈರುಳ್ಳಿ 3, ಹಸಿರು ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ 1, ಬೆಳ್ಳುಳ್ಳಿ 1, ಕರಿಬೇವಿನ ಸೊಪ್ಪು ರೆಬ್ಬೆ. ನಮ್ಮ ಮನೆಯವರು ಸಂತೆಗೆ ಹೋಗಿ ಈ ಸೊಪ್ಪು ತಂದಾಗ ಅಲ್ಲಿರೋರು, ಸರ್ ಏನು ಮಾಡ್ತೀರಾ ಸರ್, ನಿಮ್ಮ ಮನೆಯಲ್ಲಿ ಮೇಕೆಗಳು ಕುರಿಗಳೇನಾರು ಸಾಕೋತಾ ಇದ್ದೀರಾ ಅಂತ ಕೇಳ್ತಾರಂತೆ. ನಮ್ಮ ಮನೆಯವರು, ಹ್ಞೂ ನಮ್ಮ ಮನೇಲಿ ನಾವು 4 ಮೇಕೆಗಳಿದ್ದೀವಿ, ನಾವೇ ಆ ಸೊಪ್ಪು ತಿಂತೀವಿ ಅಂತ ಹೇಳ್ತಾರಂತೆ. ಅಂದರೆ ಇಲ್ಲಿ ಪಾಪ ಕೆಲವ್ರಿಗೆ ಗೊತ್ತಿಲ್ಲ ಮೂಲಂಗಿ ಸೊಪ್ಪು ಮೂಲಂಗಿ ಪಲ್ಯ ಮಾಡಿ ತಿಂತಾರಂತ ಗೊತ್ತಿಲ್ಲ. ಕೆಲವರು ನಮ್ಮ video ನೋಡಿದ ಮೇಲೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಕಡಲೆಬೇಳೆ, 1/4 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕಿ ಒಣಮೆಣಸಿನ್ಕಾಯಿ ಹಾಕಿದ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಉದ್ದ ಉದ್ದ ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ನೀವು ಚಚ್ಚಿ ಹಾಕ್ಬೋದು, ಇಲ್ಲಾಂದರೆ ಈ ಥರ ಕಟ್ ಮಾಡಿ ಹಾಕಿದ್ರೆ ತಿಂದಾಗ ಸಿಗುತ್ತಲ್ಲ, ಸಿಕ್ಕಿದಾಗ ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಒಂದು ರೆಬ್ಬೆ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾವು ಈರುಳ್ಳಿ ಈ ಥರ ಸಣ್ಣದಾಗಿ ಚಾಪ್ ಮಾಡಿ ಹಾಕಿದ್ವಲ್ಲ, ಹಾಕ್ಕೋಬೇಕು. ಈರುಳ್ಳಿ ಹಾಕಿ ಫ್ರೈ ಮಾಡಿದ್ಮೇಲೆ ಈರುಳ್ಳಿ ಜಾಸ್ತಿ ಬಾಯ್ಲ್ ಆಗಬಾರ್ದು, ಅರ್ಧಂಬರ್ಧ 50% ಬೆಂದಾದಮೇಲೆ ನಾವು ಕಟ್ ಮಾಡಿ ತೊಳೆದಿರೋ ಮೂಲಂಗಿ ಮೂಲಂಗಿ ಸೊಪ್ಪನ್ನ ಹಾಕ್ಕೋಬೇಕು. ಈ ಟೈಮಲ್ಲಿ ಮೂಲಂಗಿ ಸೊಪ್ಪೆಲ್ಲ ಹಾಕಿದ ಮೇಲೆ ನೀವು ತಕ್ಷಣ ಉಪ್ಪು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಕಾಣುತ್ತೆ. ನಾವು ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಸೊ ಅದಕ್ಕಾಗಿ ಮುಚ್ಚಳ ಇಟ್ಟು ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕೆ ಬಿಡೋಣ. ನೋಡಿ, ಈಗ ಅರ್ಧ ಕ್ವಾಂಟಿಟಿ ಕಡಿಮೆ ಆಗಿದೆಯಲ್ಲ, ಈ ಟೈಮಲ್ಲಿ ಉಪ್ಪು ಹಾಕಬೇಕು. ಈ ಟೈಮಲ್ಲಿ ಉಪ್ಪು ಹಾಕಿದ್ರೆ ಕರೆಕ್ಟ್ ಕ್ವಾಂಟಿಟಿ ಇರುತ್ತೆ. ನೆಕ್ಸ್ಟ್ ಯಾವತ್ತಾದರೂ ಸೊಪ್ಪುಗಳಲ್ಲಿ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಬೇಕಾಗುತ್ತೆ, ಯಾಕಂದರೆ ಉಪ್ಪು ಅಂಶ ಸೊಪ್ಪಲ್ಲಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆಯಲ್ಲ ನಮ್ಮ ಮೂಲಂಗಿ ಮೂಲಂಗಿ ಸೊಪ್ಪು ಪಲ್ಯ ರೆಡಿಯಾಗಿದೆ. ಇಲ್ಲಿವರೆಗೆ ನಮ್ಮ video ನೋಡ್ತಾ ಇದ್ದೀರಾ ಅಂದರೆ ನಮ್ಮ video ಇಷ್ಟ ಆಗ್ತಾ ಇದೆ ಅಂತ. ನಮ್ಮ video ಇಷ್ಟ ಆದರೆ ಲೈಕ್, ಶೇರನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಗಂಟೆ ಬಟನ್ ಆನ್ ಆಗುತ್ತೆ. ಗಂಟೆ ಬಟನ್ ನೀವು ಆನಲ್ಲಿ ಇಟ್ಕೊಂಡ್ರೆ ನಾವು video ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋಗಳು ಬಂದ್ಬಿಡುತ್ತೆ. ಓಕೆನಾ? ಈಗ ಮೂಲಂಗಿ ಪಲ್ಯ ರೆಡಿಯಾಗಿದೆ. ಇದರಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಾಯಿ ತುರಿ ಸ್ವಲ್ಪ. ಇದರಲ್ಲೇನು ಗರಂ ಮಸಾಲ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ರಸಂ, ತಿಳಿಸಾರು, ಮಜ್ಜಿಗನ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಹಾಗೆ ಬಿಸಿ ಅನ್ನ ಒಳಗಡೆ ಸ್ವಲ್ಪ ತುಪ್ಪ ಹಾಕಿ ಈ ಪಲ್ಯ ಕಲ್ಸ್ಕೊಂಡು ತಿಂದರೆ ಅಂತೂ ಸಖತ್ ಟೇಸ್ಟಾಗಿರುತ್ತೆ. ನಿಮಗೆ video ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಬಾಯ್.